Guys, welcome to ಶುಭೋದಯ. ಇವತ್ತು ಕಾಶಿಯಲ್ಲಿ ಬೆಳಗಿನ ಪ್ಲಾಸ್ಟಿಕ್ ಇಟ್ಕೊಂಡು ನಾವೀಗ ಗಂಗಾ ಜಲಕ್ಕೆ ಡುಕ್ಕಿ ಹೊಡಲಿಕ್ಕೆ ಹೋಗ್ತಿದ್ದೇವೆ. ಸೊ ಗಂಗಾ ನದಿಗೆ ಸ್ನಾನ ಮಾಡಲಿಕ್ಕೆ ಹೋಗ್ತಿದ್ದೇವೆ ಬೆಳಗಿನ ಜಾವ 8 ಗಂಟೆಗೆ. ಟೆಂಪ್ರೇಚರ್ ಗೊತ್ತುಂಟಲ್ಲ ನಮಗೆ ಎಷ್ಟು ಚಳಿ ಇದೆ ಅಂತ. ಸೊ ಮೊದಲಿಗೆ ನೋಡಿ, ಬಾಯಲ್ಲಿ ಹೋಗಿ ಹೋಗ್ತದೆ. ಒಂದು ಇಡ್ಲಿ ವಡೆ ತಿಂದು ಹೋಗುವ. ಸೊ ಬನ್ನಿ ಗೈಸ್, ಟೇಸ್ಟ್ ಎಲ್ಲ ಚಂದ ಇರ್ತದೆ ಇಲ್ಲಿ ಫುಡ್. ಇಡ್ಲಿ ವಡೆ ಟೇಸ್ಟ್ ಮಾಡುವ. ಇಲ್ಲಿದು ತಿಂದಿದ್ದೇನೆ. ಖಡಕ್. ಇಲ್ಲಿಯ ಚಳಿಗೆ ಬಿಸಿ ಬಿಸಿ ಇಡ್ಲಿ ವಡೆ ತಿಂದರೆ ಎಷ್ಟು. ಚಳಿ ಉಂಟು, ಅದ್ರ ಜೊತೆಗೆ ಒಂದು ಬಿಸಿ ಬಿಸಿ ಇಡ್ಲಿ ವಡೆ. ಭಯಂಕರ ಕೋಲ್ಡ್ ಇದೆ ಮಾರ್ರೆ ನೀರು. ಸೊ ಕೋಲ್ಡ್ ಅಂತ ಹೇಳುವುದೇ ಬೇಡ. ಅಷ್ಟು ಮುಳುಗುವ ತನಕ ಮಾತ್ರ ಆಯ್ತಾ ಚಳಿ, ಮತ್ತೆ ಚಳಿ ಇಲ್ಲ, ನೀರು ಸಹ.
ಗೈಸ್, ನಾವು ಮೊದಲಿಗೆ ಚಹಾ ಕುಡಿದು ನಂತರ ಗಂಗಾ ನದಿಯಲ್ಲಿ ಸ್ನಾನ ಮಾಡಲಿಕ್ಕೆ ಹೊರಟಿದ್ವಿ. ಸೊ ಗಂಗಾ ನದಿಯಲ್ಲಿ ಸ್ನಾನ ಮಾಡುವಾಗ ಟೆಂಪ್ರೇಚರ್ ಅಂತೂ ಹೈ ಇತ್ತು, ತುಂಬ ಕೋಲ್ಡ್ ಇತ್ತು ನೀರು. ಆದರೆ ನಮ್ಮ ಮಂಗಳೂರು ಕಡೆಯವ್ರನ್ನೇ ನಮಗೆಲ್ಲ ಅಭ್ಯಾಸ ಆಗಿ ಹೋಗಿದೆ ಸ್ನಾನ ಮಾಡಿ. ಸೊ ಬಟ್ಟೆ ಚೇಂಜ್ ಎಲ್ಲ ಮಾಡಿ ಹಣೆಗೆ ನಾವು ಪ್ರಸಾದ ಎಲ್ಲ ಇಟ್ಟು ವಿಶ್ವನಾಥ ಮಂದಿರಕ್ಕೆ ಹೋಗುವ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಹೋಗುವಾಗ ನಮಗೆ ಲೈನ್ ಅಂತೂ ಮಿನಿಮಮ್ 3 ಕಿಲೋಮೀಟರ್ ಅಷ್ಟು ಉದ್ದಿತ್ತು. ಸೊ ನಂತರ ನಾವು ಏನು ಪ್ಲ್ಯಾನ್ ಮಾಡಿದ್ವಿ ಅಂತ, ಮೊದಲು ಕಾಲಭೈರೇಶ್ವರ ಮಂದಿರಕ್ಕೆ ಹೋಗಿ ನಂತರ ವಿಶ್ವನಾಥ ಮಂದಿರಕ್ಕೆ ಬರುವ ಅಂತ ನಾವು ಪ್ಲ್ಯಾನ್ ಮಾಡಿದ್ವಿ. ಕಾಲಭೈರೇಶ್ವರ ಮಂದಿರದಲ್ಲಿ ಕೂಡ ಲೈನ್ ತುಂಬ ಜಾಸ್ತಿ ಇತ್ತು, ಆದರೆ ಆ ಲೈನ್ ಮೂವ್ ಆಗ್ತಿತ್ತು. ಕಾಶಿ ವಿಶ್ವನಾಥ ಮಂದಿರದ ಲೈನ್ ಮೂವ್ ಆಗ್ತಿರ್ಲಿಲ್ಲ, ಸ್ವಲ್ಪ ಸ್ವಲ್ಪ. ನಂತರ ನಾವು ಬನಾರಸ್ನ ಫೇಮಸ್ ಫುಡ್ ಆಗಿರುವಂತಹ ಮಲಾಯು, ಅಂದರೆ ಬನಾರಸ್ನ ಅಮೃತನ ಅಂತ ಹೇಳ್ತಾರೆ ಕೆಲವರು. ಸೊ ಈ ಫುಡ್ಡನ್ನು ತಿಂದು ನಮಗೆ ಸೌತ್ ಹೋಟೆಲ್ ಅಷ್ಟೇನು ಸಿಗಲಿಲ್ಲ ನಮಗೆ. ಹುಡುಕಿ ಹುಡುಕಿ ನಂತರ ನಮಗೆ ಒಂದು ಲೈನಿಂದ ಹೋಗುವಾಗ, ಅಂದರೆ ದಾರಿಯಲ್ಲಿ ಹೋಗುವಾಗ ಫೇಮಸ್ ಒಂದು ಹೋಟೆಲ್ ಸಿಕ್ತು. ಸೊ ಈ ಒಂದು ಊಟ ನೋಡಿ, ಈ ಒಂದು ಊಟಕ್ಕೆ ಎಷ್ಟಿರ್ಬೋದು? ಮಿನಿಮಮ್ 200 ರೂಪಾಯಿ ಈ ಒಂದು ಊಟಕ್ಕೆ, 4 ರೊಟ್ಟಿ. ಸೊ ಸೌತ್ ಫುಡ್ ಎಲ್ಲ ತಿಂದು ನಾವು ಒಂದು ಪ್ಲ್ಯಾನ್ ಮಾಡಿದ್ವಿ, ರಾತ್ರಿ ಹೊತ್ತಲ್ಲಿ ಗಂಗಾರತಿ ಆಗುವಾಗ ವಿಶ್ವನಾಥ ಮಂದಿರಕ್ಕೆ ಜನ ಇರಲ್ಲ ಅಂತ, ಲೈನ್ ಇರಲ್ಲ ಅಂತ. ಸೊ ಹಾಗೆ ನಾವು ನಂತರ ನಾವು ನಡೆದದ್ದು. ನಮಗೆ ಟೈಮ್ ಇತ್ತು ಆ್ಯಕ್ಚುಲಿ. ಮಧ್ಯಾಹ್ನ ಊಟ ಮಾಡಿ ಎಲ್ಲ ಹೋಗುವಾಗ 3 ಗಂಟೆ ಆಗಿತ್ತು. ಇನ್ನು ಒಂದು ಸಾಧಾರಣ 6:30ಗೆ ಗಂಗಾರತಿ ಆಗ್ತದೆ. ಸೊ ಆ ಒಂದು ಹೊತ್ತಲ್ಲಿ ನಮಗೆ ದೇವರ ದರ್ಶನ ಸ್ವಲ್ಪ ಈಸಿ ಆಗ್ತದೆ ಅಂತ ಅಂದ್ಕೊಂಡಿದ್ವಿ. ನಂತರ ನಾವು ಅಲ್ಲಿಂದ ಹೋಗಿ ಸೀದಾ ಮಣಿಕರ್ಣಿಕಾ ಘಾಟ್ ಆಚೆ ಹೋಗ್ತೇವೆ. ನಮಗೆ ಆ್ಯಕ್ಚುಲಿ ನಾವು ಹನುಮಾನ್ ಘಾಟಲ್ಲಿ ರೂಮ್ ಮಾಡೋದ್ರಿಂದ ಅಲ್ಲಿ ಒಬ್ಬರಿಗೆ ಅಂದರೆ ಬೋಟಿಂಗ್ಗೆ ಹೋಗುವಾಗ ಒಬ್ಬರಿಗೆ 150ರಿಂದ 300 ರೂಪಾಯಿಗೆ ಕೇಳ್ತಾರೆ ಒಬ್ಬರಿಗೆ. ಆದರೆ ನೀವು ದೇವಸ್ಥಾನದ ಹತ್ರದಿಂದ ಹೋಗಿದ್ರೆ, ಅಂದರೆ ದೇವಸ್ಥಾನದ ಸ್ವಲ್ಪ ಬದಿಯ ಅಕ್ಕಪಕ್ಕದ ಘಾಟಲ್ಲಿ ಬೋಟಿಂಗ್ ಅವರು ನಿಲ್ತಾರೆ. ಸೊ ಅವರ ಪ್ರೈಸ್ ಅಂದರೆ 100 ರೂಪಾಯಿಗೆ, ಒಬ್ಬರಿಗೆ 100 ರೂಪಾಯಿಗೆ ಅಷ್ಟು ಚೀಪಿಗೆ ತಗೊಂಡೋಗ್ತಾರೆ. ನಾನು ಮೊದಲಿಗೆ ಎನಿಸಿದ್ದೆ ಏನಂದರೆ ಒಂದು 3-4 ಘಾಟ್ ತೋರಿಸ್ತಾರೆ ಅಂತ. ನೋಡಿದರೆ ನಮಗೆ ಮಣಿಕರ್ಣಿಕಾ ಘಾಟಿಂದ ಹಿಡಿದು ಸೀದಾ ಲಾಸ್ಟ್ ಅಂದರೆ ಹನುಮಾನ್ ಘಾಟಿಂದ ಅದಕ್ಕಿಂತ ಆ ಸೈಡ್ ಕೂಡ ಕೆಲವು ಘಾಟ್ ಇದೆ. ಸೊ 86 ಘಾಟ್ ತಿರುಗಿಸಿ ನಂತರ ಲಾಸ್ಟ್ಗೆ ಮಣಿಕರ್ಣಿಕಾ ಘಾಟ್ ಆಚೆ ಬಿಡ್ತಾರೆ. ಆ್ಯಕ್ಚುಲಿ ಬೇಕಿದ್ದವರಿಗೆ ಆ್ಯಕ್ಚುಲಿ ನಿಮಗೆ ಯಾವ ಘಾಟಿಗೆ ಇಳಿಬೇಕು, ಕೆಲವು ಪ್ಯಾಸೆಂಜರ್ ಎಲ್ಲ ಇರ್ತಾರೆ, ಅವರು ರೂಮ್ ಮಾಡಿದ ಘಾಟ್ ಆಚೆನೇ ಇಳಿತಾರೆ, ಕೆಲವರು ಗಂಗಾರತಿ ಆಗುವ ಆಚೆ ಇಳಿತಾರೆ, ಮತ್ತು ಕೆಲವರಿಗೆ ಲಾಸ್ಟ್ ಘಾಟ್ ಅಂದರೆ ಲಾಸ್ಟ್ ಪಾಯಿಂಟ್ ಎಲ್ಲ ತಿರುಗಿಸಿ ಆದಮೇಲೆ ಲಾಸ್ಟ್ ಎಲ್ಲಿ ಬಿಡ್ತಾರೆ ಮಣಿಕರ್ಣಿಕಾ ಘಾಟ್ ಆಚೆ, ಸೊ ಅಲ್ಲಿ ಬಿಡ್ತಾರೆ. ನಿಮಗೆ ಯಾವ ಪ್ಲೇಸ್ಗೆ ಬೇಕಾದರೂ ಇಳಿಬೋದು. ಸೊ ಒಬ್ಬರಿಗೆ 100 ರೂಪಾಯಿ ಚಾರ್ಜ್ ಮಾಡ್ತಾರೆ ಒಂದು ಬೋಟಿಂಗಲ್ಲಿ. ನನಗಂತೂ ಯೂಸ್ಫುಲ್ ಆಯಿತು ಬೋಟಿಂಗ್ ಮಾಡಿದ್ದರಿಂದ. ಆ್ಯಕ್ಚುಲಿ ನಾವು ಬಂದ ದಿನವೇ ಎಲ್ಲ ಘಾಟ್ ನಡ್ಕೊಂಡು ನೋಡಿದ್ದೀವಿ. ಸೊ ಬೋಟಿಂಗ್ ಒಂದು ಎಕ್ಸ್ಪೀರಿಯನ್ಸ್ ಮಾಡಬೇಕಂತ ನಾನು ಮುಂಚಿನ ಲಾಗಲ್ಲಿ ಹೇಳಿದ್ವಿ ಎಲ್ಲ. ಸೊ ಬೋಟಿಂಗ್ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ನನಗೆ ಸ್ವಲ್ಪ ಯೂಸ್ಫುಲ್ ಅಂತ ಆಯಿತು. 100 ರೂಪಾಯಿಗೆ ಹೋಗಿ ಬರ್ಬೋದು, ಎಲ್ಲ ಘಾಟ್ ತೋರಿಸ್ತಾರಲ್ಲ. ನಾವು ನಡ್ಕೊಂಡು ಹೋಗೋದಾದರೆ ಸುಮಾರು ಟಯರ್ಡ್ ಆಗ್ತೇವೆ. ಬೋಟಿಂಗ್ ಆದಮೇಲೆ ನಮಗೆ ಗಂಗಾರತಿ ನೋಡಬೇಕಿತ್ತು. ಸೊ 6:30ಗೆ ಗಂಗಾರತಿ ಸ್ಟಾರ್ಟ್ ಆಗ್ತದೆ. ಸೊ ಆ ಒಂದು ಬೋಟ್ನ ವ್ಯಕ್ತಿ ನಮಗೆ ಕೇಳಿದ್ದು ಗಂಗಾರತಿ ಆಚೆ ಇಳಿತೀರಾ ಅಂತ. ಆದರೆ ನಾವು ಇಲ್ಲ, ನಾವು ಲಾಸ್ಟ್ ಸ್ಟಾಪಲ್ಲಿ ಇಳಿತೀವಿ ಅಂತೆಲ್ಲ ಹೇಳಿದ್ವಿ. ಸೊ ನಂತರ ನಾವು ಬೋಟಿಂಗ್ ಎಲ್ಲ ಮಾಡಿ ಬೋಟ್ನವನು ನಮಗೆ ಮಣಿಕರ್ಣಿಕಾ ಬಿಟ್ಟಿದ್ದಾನೆ. ಮಣಿಕರ್ಣಿಕಾ ಘಾಟಿಂದಾಗಿ ಸುಮಾರು 500 ಮೀಟರ್ ಏನೋ ನಡಿಲಿಕ್ಕೆ ಸಿಗ್ತದೆ ಗಂಗಾರತಿ ಆಗುವ ಆಚೆ ಹೋಗಲಿಕ್ಕೆ. ಸೊ ನಂತರ ನಾವು ಮಣಿಕರ್ಣಿಕಾ ಘಾಟಿಂದ ಗಂಗಾರತಿ ಆಚೆ ಹೋಗುವ ಅಂತ ಹೋಗುವಾಗ ಅಲ್ಲಿ ಬೀಡ್ ತುಂಬ ಜಾಸ್ತಿ ಇದ್ದರಿಂದ ಪೊಲೀಸವರು ಬಿಡ್ತಿರ್ಲಿಲ್ಲ. ಅದು ಅಲ್ಲಿ ಗೇಟ್ ಎಲ್ಲ ಕ್ಲೋಸ್ ಮಾಡಿದ್ರು. ಅಂದರೆ ಒಂದು ಗೇಟಿಂದ ಹೋಗ್ಬೋದು, ರಿಟರ್ನ್ ವಾಪಸ್ ಬರಲಿಕ್ಕಿಲ್ಲ, ಆ ಒಂದು ವ್ಯವಸ್ಥೆಯನ್ನು ಅಲ್ಲಿ ಮಾಡಿದರು. ನಂತರ ಪೊಲೀಸ್ ಹತ್ರ ಕೇಳಿದರೆ ಆ ರೂಟಿಂದ ಹೋಗಿ ಈ ರೂಟಿಂದ ಹೋಗಿ ಅಂತ ಹೇಳಿದರು. ನಮಗೆ ಅಂತೂ ತುಂಬ ಟಯರ್ಡ್ ಆಯಿತು. ನಂತರ ನಾವು ಗೂಗಲ್ ಮ್ಯಾಪ್ ನೋಡಿ ಗಲ್ಲಿಯಿಂದ ಹೋಗಿ ಎಲ್ಲಿ ಗಂಗಾರತಿ ಬರ್ತದೆ, ಗಂಗಾ ಘಾಟ್ ಅಂತ ಒಂದು ಬರ್ತದೆ, ಅಲ್ಲಿ ಹೋಗಿ ಸೊ ಗೂಗಲ್ ಮ್ಯಾಪಿನ ಸಹಾಯದಿಂದ ನಾವು ನಡ್ಕೊಂಡು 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 ಗಂಗಾ ಆರತಿ ಆಗುವ ಆಚೆ ಹೋಗಿದ್ವಿ. ಸೊ ಗಂಗಾ ಆರತಿ ಆದಮೇಲೆ ಒಂದು ಸ್ವಲ್ಪ 10 ನಿಮಿಷನೇ ಮುಂಚೆನೇ ಓಡಿದ್ವಿ ನಾವು. ಸೊ ಓಡಿ ಕಾಶಿ ವಿಶ್ವನಾಥ ಮಂದಿರ ದೇವಸ್ಥಾನಕ್ಕೆ ಲೈನಲ್ಲಿ ನಿಂತ್ವಿ. ನಮಗೆ ಮಿನಿಮಮ್ 1 ಗಂಟೆ ಅಷ್ಟೇ, ಮಿನಿಮಮ್ ಒಂದೇ ಗಂಟೆ ಲೈನಲ್ಲಿ ನಿಲ್ಲಲಿಕ್ಕೆ ಸಿಕ್ತು. ನಮಗೆ 1 ಗಂಟೆ ಲೈನಲ್ಲಿ ನಿಲ್ಲಲಿಕ್ಕೆ ಹೇಗೆ ಸಿಕ್ತಂದರೆ, ನಾವು ನದಿ ಪಕ್ಕದಲ್ಲಿರುವಂಥ ಮೇನ್ ಗೇಟ್, ಅಂದರೆ ದೇವಸ್ಥಾನಕ್ಕೆ ಕಾಶಿ ವಿಶ್ವನಾಥ ಮಂದಿರಕ್ಕೆ ಮೇನ್ ಗೇಟ್ ಇದೆಯಲ್ಲ, ಗೇಟ್ ನಂಬರ್ 1 ನದಿ ಪಕ್ಕದಲ್ಲಿ, ಆ ಒಂದು ದ್ವಾರದಿಂದ ಹೋದರಿಂದ ನಮಗೆ 1 ಗಂಟೆ ಲೈನ್ ಸಿಕ್ತು. ಗೇಟ್ ನಂಬರ್ 2 ಇಂದ ಹೋದರೆ ಬೆಳಿಗ್ಗೆ ಎಷ್ಟಿತ್ತು ಲೈನ್ ಅಷ್ಟೇ ಇತ್ತು. ಆ ಒಂದು ರೀಸನ್ನಿಂದ ನಮಗೆ ತುಂಬ ಬೇಗ ಆಯಿತು. ಅನ್ನು ದೇವಸ್ಥಾನ ಒಳಗೆ ಹೋಗುವಾಗ ನೀವು ಏನಾದರೂ ಮೊಬೈಲ್ ಫೋನ್ ಎಲ್ಲ ಇಟ್ಕೊಂಡು ಹೋದರೆ ಅಲ್ಲಿ ಲಾಕರಲ್ಲಿ ಇಡಬೇಕಾದ್ರೆ, ಸೊ ಲಾಕರಲ್ಲಿ ಇಡಬೇಕಾದ್ರೆ ಅಲ್ಲಿ ಯಾವುದು ಕೆಲವರು ಹೇಳ್ತಿದ್ರು ಗೌರ್ಮೆಂಟ್ ಲಾಕರ್ ಇದೆ ಅಂತ. ಆದರೆ ನಾವು ಹೋಗುವಾಗ ಗೌರ್ಮೆಂಟ್ ಲಾಕರ್ ಅಂತೂ ಇರಲಿಲ್ಲ, ಅಲ್ಲಿ ಪ್ರೈವೇಟ್ ಲಾಕರ್ ಇತ್ತು. ಸೊ ಪೊಲೀಸ್ ಹತ್ರ ಕೇಳಿದ್ದಕ್ಕೆ ಸಹ ಅಲ್ಲಿ ಗೌರ್ಮೆಂಟ್ ಲಾಕರ್ ಇಲ್ಲ, ಪ್ರೈವೇಟ್ ಲಾಕರ್ ಇದೆ ಅಂತ ಹೇಳಿದರು. ನಾವು ಮೊಬೈಲೆಲ್ಲ ಇಡಲಿಕ್ಕೆ ಹೋಗುವಾಗ ಅಲ್ಲಿ ಪ್ರೈವೇಟ್ ಲಾಕರಲ್ಲಿ ಸೊ ಒಂದು ಪ್ರಸಾದ ತಗೊಳ್ಬೇಕು ಮೊಬೈಲೆಲ್ಲ ಇಡಬೇಕಾದ್ರೆ, ಆ ಒಂದು ಪ್ರಸಾದಕ್ಕೆ 350 ರೂಪಾಯಿ ಚಾರ್ಜ್ ಮಾಡ್ತಾರೆ ಅಲ್ಲಿ. ಏನಾದರೂ ಕಡಿಮೆದು ಪ್ರಸಾದ ಎಲ್ಲ ಕೇಳಿದರೆ ಅವರು ಇಲ್ಲ, ಮೊಬೈಲು ತಗೊಂಡೋಗಿ ನೀವು, ತುಂಬ ಫೋರ್ಸ್ಫುಲ್ಲಿಯಾಗಿ ಮಾತಾಡ್ತಾರೆ. ಕೇಳಿದರೆ ಹೊಡಿಲಿಕ್ಕೇನೆ ಬರ್ತಾರೆ. ಅವರ ಪ್ಲೇಸ್ ಆದ್ದರಿಂದ ನಾವೇನು ಮಾಡಲಿಕ್ಕೆ ಆಗಲ್ಲ, ಅವರು ಹೇಳಿದ ರೇಟನ್ನು ಕೊಡಬೇಕಾಗ್ತದೆ ಆ್ಯಕ್ಚುಲಿ. ಮತ್ತು ದೇವಸ್ಥಾನ ಒಳಗೆ ಪ್ರೈವೇಟ್ ಅಂಗಡಿ ಇಡಬೇಕಾದ್ರೆ ಅವರು ಕೆಲವರು ದೇವಸ್ಥಾನ ಟೆಂಡರ್ ಎಲ್ಲ ಪಾಸ್ ಮಾಡ್ತಾರಲ್ಲ, ಆ ಒಂದು ರೀಸನ್ಗೆ ಕೊಡಲೇಬೇಕಾಗ್ತದೆ. ಸೊ ಈ ಒಂದು ಜರ್ನಿ ನಮ್ಮದು ಕಾಶಿದು ಖುಷಿ ಆಯಿತು. ನೀವೇನಾದರೂ ಕಾಶಿಗೆ ಹೋಗುದಾದರೆ ನಮ್ಮ ಮೇನ್ ಗೇಟ್ ಅಂದರೆ ಒಂದು ನದಿ ಪಕ್ಕದಲ್ಲಿರುವಂಥ, ಗಂಗಾ ನದಿಯ ಪಕ್ಕದಲ್ಲಿರುವಂಥ ಗೇಟ್ ನಂಬರ್ 1ರಿಂದ ಹೋಗಿ, ತುಂಬ ಹೆಲ್ಪ್ ಆಗ್ತದೆ. ಮತ್ತು ಅಲ್ಲಿಂದ ಕೆಲವು ನಿಮಗೆ ಫೋಟೋಸ್ ಎಲ್ಲ ಇನ್ಸ್ಟಾಗ್ರಾಮಲ್ಲಿ ರೀಲ್ಸಲ್ಲೆಲ್ಲ ನೋಡ್ತೀರಲ್ಲ, ದೇವಸ್ಥಾನ ಎದುರುಗಡೆಯಿಂದ ಫೋಟೋ ತೆಗೆಯುವುದು, ಆ ಥರ ಒಂದು ನಿಮಗೆ ಕ್ಯಾಪ್ಚರ್ ಮಾಡ್ಬೋದು ಫೋಟೋ ಎಲ್ಲ. ಸೊ ಈ ಒಂದು ಜರ್ನಿ ನಮ್ಮದು ಕಾಶಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತಾ ಇದ್ದೇನೆ. Bye guys.